ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಒಂದು ಕ್ಷಣ ಯೋಚನೆ ಮಾಡಿ, ಒಂದು ಎಲೆಕ್ಷನ್ ಅಂದ್ರೆ ಲಕ್ಷಾಂತರ ಜನ ವೋಟನ್ನ ಮಾಡಿರ್ತಾರೆ. ಆದ್ರೆ ಗೆದ್ದವರು ಮತ್ತು ಸೋತವರ ನಡುವಿನ ವ್ಯತ್ಯಾಸ ಕೇವಲ 248 ಓಟುಗಳು. ಅಂತಹ ಒಂದು ಗೆಲುವಿನ ಭವಿಷ್ಯ ಏನಾಗಬಹುದು? ಈಗ ಅದೇ ಗೆಲುವನ್ನ ಸಾಬೀತುಪಡಿಸೋಕೆ ಇರಬೇಕಾದ ಒಂದೇ ಒಂದು ಮುಖ್ಯ ಸಾಕ್ಷ್ಯ ಅಂದ್ರೆ ವೋಟ್ ಎಣಿಕೆಯ ಸಂಪೂರ್ಣ ವಿಡಿಯೋ ರೆಕಾರ್ಡಿಂಗ್. ಈಗ ಅದುವೇ ಮಾಯವಾಗಿ ಬಿಟ್ರೆ ಏನಾಗುತ್ತೆ? ಇದು ಯಾವುದೋ ಪೊಲಿಟಿಕಲ್ ಥ್ರಿಲ್ಲರ್ ಸಿನಿಮಾದ ಕಥೆಯಲ್ಲ ಸ್ನೇಹಿತರೆ, ಇದು ನಮ್ಮ ಕರ್ನಾಟಕದ ಕೋಲಾರ ಜಿಲ್ಲೆಯ ಮಾಲೂರು ಕ್ಷೇತ್ರದಲ್ಲಿ ನಿಜವಾಗಿಯೂ ನಡೀತಿರುವಂತಹ ಘಟನೆ. ಕೂದಲೆಳೆಯ ಅಂತರದ ಗೆಲುವು, ವಿವಾದಗಳ ಸುರಿಮಳೆ ಮತ್ತು ಇಡೀ ರಾಜ್ಯ ರಾಜಕಾರಣವನ್ನೇ ಬೆಚ್ಚಿ ಬೀಳಿಸಿದ್ದ ಒಂದು ಹೈಕೋರ್ಟ್ ತೀರ್ಪು. ಹೌದು, ಸೆಪ್ಟೆಂಬರ್ 16, 2025ರಂದು ಕರ್ನಾಟಕದ ಹೈಕೋರ್ಟ್ ಒಂದು ಅಸಾಧಾರಣವಾದ ತೀರ್ಪನ್ನ ನೀಡಿದೆ. ಅದು ಮಾಲೂರಿನ ಹಾಲಿ ಕಾಂಗ್ರೆಸ್ ಶಾಸಕ KY. ನಂಜೇಗೌಡ ಅವರ 2023ರ ವಿಧಾನಸಭಾ ಚುನಾವಣೆಯ ಗೆಲುವನ್ನ ಅಸಿಂಧುಗೊಳಿಸಿದೆ. ಅಷ್ಟೇ ಅಲ್ಲ, ಈ ಚುನಾವಣೆಯಲ್ಲಿ ಚಲಾವಣೆಯಾದ ಪ್ರತಿಯೊಂದು ಮತವನ್ನೂ ಸಹ ಮರು ಎಣಿಕೆ ಮಾಡುವಂತೆ ಆದೇಶವನ್ನು ನೀಡಿದೆ. ಈ ಇಡೀ ರಾಜಕೀಯ ಭೂಕಂಪದ ಕೇಂದ್ರಬಿಂದು ಒಂದೇ ಒಂದು ಸಂಖ್ಯೆ, ಅದುವೇ 248. ಇದೇ ಅಂತರದಿಂದ ನಂಜೇಗೌಡರು ತಮ್ಮ ಪ್ರತಿಸ್ಪರ್ಧಿಯಾದ ಬಿಜೆಪಿಯ ಕೆಎಸ್ ಮಂಜುನಾಥ್ ಗೌಡ ಅವರನ್ನ ಸೋಲಿಸಿದ್ದು. ಎಲೆಕ್ಷನ್ನಲ್ಲಿ ಇಷ್ಟು ಕಡಿಮೆ ಅಂತರ ಅಂದ್ರೆ ಸುಮ್ಮನೆಯಲ್ಲ ಸ್ನೇಹಿತರೆ. ಪ್ರತಿಯೊಂದು ವೋಟು, ಪ್ರತಿಯೊಂದು ಪ್ರಕ್ರಿಯೆ, ಪ್ರತಿಯೊಂದು ಸಹಿ ಎಲ್ಲವನ್ನ ಭೂತಗನ್ನಡಿ ಇಟ್ಕೊಂಡು ನೋಡಲಾಗುತ್ತೆ. ಸಣ್ಣ ಪುಟ್ಟ ತಪ್ಪುಗಳು ಕೂಡ ದೊಡ್ಡ ರಾಜಕೀಯ ಬಿಕ್ಕಟ್ಟಿಗೆ ಕಾರಣವಾಗಬಹುದು. ಇವತ್ತು ನಾವು ಈ ಇಡೀ ಕಥೆಯ ಆಳಕ್ಕೆ ಇಳಿಯೋಣ. ಈ ವಿವಾದದ ಕೇಂದ್ರದಲ್ಲಿರುವ KY. ನಂಜೇಗೌಡ ಯಾರು, ಯಾವ ಕಾರಣಗಳಿಂದಾಗಿ ಮತ್ತು ಯಾವ ನಿಯಮಗಳ ಉಲ್ಲಂಘನೆಯಿಂದಾಗಿ ಕೋರ್ಟ್ ಅವರ ಗೆಲುವನ್ನೇ ರದ್ದು ಮಾಡಿದೆ ಮತ್ತು ಮಾಲೂರಿನ ಈ ಒಂದು ತೀರ್ಪು ವೋಟ್ ಚೋರಿ ಆಗ್ತಿದೆ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ರಾಹುಲ್ ಗಾಂಧಿ ಅವರು ರಾಷ್ಟ್ರಮಟ್ಟದಲ್ಲಿ ಮಾಡ್ತಿರೋ ಆರೋಪಗಳಿಗೆ ಹೇಗೆ ಸಂಬಂಧವನ್ನ ಕಲ್ಪಿಸುತ್ತೆ? ಬನ್ನಿ ಇದೆಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, 2023ರ ಮೇ ತಿಂಗಳಲ್ಲಿ ಫಲಿತಾಂಶ ಬಂದ ತಕ್ಷಣವೇ ಈ ಕಾನೂನು ಹೋರಾಟ ಶುರುವಾಗಿತ್ತು. ಸೋತ ಅಭ್ಯರ್ಥಿ ಬಿಜೆಪಿಯ ಕೆಎಸ್ ಮಂಜುನಾಥ್ ಗೌಡ ಅವರು ಹೈಕೋರ್ಟ್ನಲ್ಲಿ ಚುನಾವಣಾ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ರು. ಅವರ ಆರೋಪ ತುಂಬಾನೇ ಗಂಭೀರವಾಗಿತ್ತು. ಅವರು ಹೇಳಿದ್ದೇನು ಗೊತ್ತಾ? ವೋಟ್ ಎಣಿಕೆಯ ದಿನ ಅಧಿಕಾರಿಗಳು ಮೊದಲು ನೀವೇ ಗೆದ್ದಿದ್ದು ಅಂತ ನನಗೆ ಹೇಳಿದ್ರು. ಆದ್ರೆ ರಾತ್ರಿ ಆಗ್ತಾ ಇದ್ದಂತೆ ಫಲಿತಾಂಶವನ್ನ ನಂಜೇಗೌಡರ ಪರವಾಗಿ ಘೋಷಿಸಲಾಯಿತು. ಈ ಒಂದು ಆರೋಪ ಕೊನೆ ಕ್ಷಣದಲ್ಲಿ ಏನೋ ಅಕ್ರಮ ನಡೆದಿದೆ ಅನ್ನೋ ಅನುಮಾನಕ್ಕೆ ದೊಡ್ಡ ಕಿಡಿಯನ್ನ ಹೊತ್ತಿಸಿತ್ತು. ಸುಮಾರು 2 ವರ್ಷಗಳ ಕಾಲ ನಡೆದ ಕಾನೂನು ಪ್ರಕ್ರಿಯೆಯ ನಂತರ ಈಗ ಹೈಕೋರ್ಟ್ ಈ ಬಾಂಬನ್ನ ಸಿಡಿಸಿದೆ. ಆದ್ರೆ ಕತೆ ಇಲ್ಲಿಗೆ ಮುಗಿಯೋದಿಲ್ಲ ಸ್ನೇಹಿತರೆ. ನಂಜೇಗೌಡರ ವಕೀಲರ ಮನವಿ ಮೇರೆಗೆ ಹೈಕೋರ್ಟ್ ತನ್ನ ಆದೇಶಕ್ಕೆ 30 ದಿನಗಳ ತಡೆಯಾಜ್ಞೆಯನ್ನು ನೀಡಿದೆ. ಅಂದ್ರೆ ಈ 30 ದಿನಗಳ ಒಳಗೆ ನಂಜೇಗೌಡರು ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿಯನ್ನ ಸಲ್ಲಿಸಬಹುದು. ಒಂದು ವೇಳೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡದಿದ್ರೆ ಅವರ ಶಾಸಕ ಸ್ಥಾನ ಅಧಿಕೃತವಾಗಿ ಖಾಲಿಯಾಗುತ್ತೆ. ಈ ಕೇಸ್ ಕಡಿಮೆ ಅಂತರದ ಗೆಲುವುಗಳು ಹೇಗೆ ತೀವ್ರವಾದ ಕಾನೂನು ಸಮರಗಳಿಗೆ ಕಾರಣವಾಗ್ತವೆ ಅನ್ನೋದಕ್ಕೆ ಒಂದು ಪರ್ಫೆಕ್ಟ್ ಉದಾಹರಣೆಯಾಗಿದೆ. ಈಗ ನೋಡಿ, 2018ರಲ್ಲಿ ಇದೇ ನಂಜೇಗೌಡರು ಸುಮಾರು 17,915 ಓಟುಗಳ ಭರ್ಜರಿ ಅಂತರದಿಂದ ಗೆದ್ದಿದ್ರು. ಅಷ್ಟು ದೊಡ್ಡ ಗೆಲುವಿನಲ್ಲಿ ಸಣ್ಣ ಪುಟ್ಟ ಪ್ರಕ್ರಿಯೆಗಳ ಲೋಪಗಳು ಕಳೆದು ಹೋಗ್ತವೆ. ಆದ್ರೆ ಅಂತರ ಕೇವಲ 248 ಓಟುಗಳಿದ್ದಾಗ ಕೇವಲ 100-200 ಓಟುಗಳ ಮೇಲೆ ಪರಿಣಾಮ ಬೀರುವ ಯಾವುದೇ ಆರೋಪ ಬಂದರೂ ಅದು ಫಲಿತಾಂಶವನ್ನೇ ಬದಲಾಯಿಸುವಂತಹ ಸಾಧ್ಯತೆಯಿರುತ್ತೆ. ಇದು ಸೋತ ಅಭ್ಯರ್ಥಿಗೆ ಕೋರ್ಟಿಗೆ ಹೋಗಲು ದೊಡ್ಡ ಧೈರ್ಯವನ್ನ ಕೊಡುತ್ತೆ. ಹಾಗಾದ್ರೆ ಈ ಗೆಲುವು ಇಷ್ಟೊಂದು ದುರ್ಬಲ ಆಗೋಕೆ ಕಾರಣವಾದ್ರಿಗೇನು? ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಈ ವಿವಾದದ ಕೇಂದ್ರದಲ್ಲಿರುವ ವ್ಯಕ್ತಿಯ ಬಗ್ಗೆ ತಿಳ್ಕೋಬೇಕಾಗತ್ತೆ. KY Nanjegowda ಅವರು ಕೋಲಾರ ಜಿಲ್ಲೆಯ ಮಾಲೂರು ಕ್ಷೇತ್ರದಿಂದ 2 ಬಾರಿ ಗೆದ್ದಿರುವ ಕಾಂಗ್ರೆಸ್ ಶಾಸಕ. 1962ರಲ್ಲಿ ಒಬ್ಬ ರೈತನ ಮಗನಾಗಿ ಜನಿಸಿದ ಇವರು 8ನೇ ತರಗತಿಯವರೆಗೆ ಓದಿದ್ದಾರೆ. ನಂತರ ಕೃಷಿ ಮತ್ತು ಬಿಸ್ನೆಸ್, ಮುಖ್ಯವಾಗಿ ಕಲ್ಲು ಕ್ವಾರಿ ಮತ್ತು ಕ್ರಷಿಂಗ್ ಉದ್ಯಮಕ್ಕೆ ಇಳಿದ್ರು. ಅವರ ಪತ್ನಿ ರತ್ನಮ್ಮ ಕೂಡ ರಾಜಕೀಯದಲ್ಲಿದ್ರು. ಕೋಲಾರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆಯಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಮಾಲೂರು ರಾಜಕೀಯದಲ್ಲಿ ಅವರದ್ದು 2 ವಿಭಿನ್ನ ಗೆಲುವುಗಳ ಕತೆ. 2018ರಲ್ಲಿ ಇದೇ ಬಿಜೆಪಿ ಪ್ರತಿಸ್ಪರ್ಧಿಯ ವಿರುದ್ಧ ಸುಮಾರು 18,000 ಓಟುಗಳ ಭರ್ಜರಿ ಜಯವನ್ನ ಸಾಧಿಸಿದ್ರು. ತಮ್ಮನ್ನ ಒಬ್ಬ ಪ್ರಭಾವಿ ನಾಯಕ ಅಂತ ಸಾಬೀತುಪಡಿಸಿದ್ರು. ಆದರೆ 2023ಕ್ಕೆ ಬರುವಷ್ಟರಲ್ಲಿ ಆ ದೊಡ್ಡ ಲೀಡ್ ಸಂಪೂರ್ಣವಾಗಿ ಕರಗಿ ಹೋಗಿತ್ತು. ಕೇವಲ 248 ಓಟುಗಳ ವಿವಾದಾತ್ಮಕ ಅಂತರಕ್ಕೆ ಇಳಿಯಿತು. ಇದೇ ಈಗ ಅವರ ರಾಜಕೀಯ ಭವಿಷ್ಯಕ್ಕೆ ಕುತ್ತು ತಂದಿದೆ. ಆದರೆ ಈ ಚುನಾವಣಾ ವಿವಾದ ಅನ್ನೋದು ನಂಜೇಗೌಡರ ಸುತ್ತ ಇರುವ ವಿವಾದಗಳ ಪುಸ್ತಕದ ಒಂದು ಅಧ್ಯಾಯ ಮಾತ್ರ. ಅವರ ಮೇಲೆ ನಿರಂತರವಾಗಿ ಗಂಭೀರವಾದ ಕಾನೂನು ಆರೋಪಗಳು ಕೇಳಿ ಬರ್ತಲೇ ಇವೆ. ಇದು ಅವರ ರಾಜಕೀಯ ವಿರೋಧಿಗಳಿಗೆ ಅವರನ್ನ ಟಾರ್ಗೆಟ್ ಮಾಡಲು ಒಂದು ಅಸ್ತ್ರವಾಗಿ ಪರಿಣಮಿಸಲಿದೆ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ಅಂದ್ರೆ ಕೋಮುಲ್ನ ಅಧ್ಯಕ್ಷರಾಗಿದ್ದಾಗ ನಂಜೇಗೌಡರು 2023ರಲ್ಲಿ ನಡೆದ ಒಂದು ಬೃಹತ್ ನೇಮಕಾತಿ ಹಗರಣದಲ್ಲಿ ಮುಖ್ಯ ಸೂತ್ರಧಾರಿ ಮತ್ತು ಕಿಂಗ್ ಪಿನ್ ಅಂತ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಆರೋಪವನ್ನ ಮಾಡಿದೆ. ಇಡಿ ಪ್ರಕಾರ ಇಡೀ ನೇಮಕಾತಿ ಪ್ರಕ್ರಿಯೆಯನ್ನೇ ದುರ್ಬಳಕೆ ಮಾಡಿಕೊಳ್ಳಲಾಗಿತ್ತು. ಹಣ ಮತ್ತು ರಾಜಕೀಯ ಪ್ರಭಾವಕ್ಕಾಗಿ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನದಲ್ಲಿ ಅಕ್ರಮವನ್ನ ಎಸಗಿ ಅರ್ಹತೆಯಿಲ್ಲದ ಅಭ್ಯರ್ಥಿಗಳಿಗೆ ಕೆಲಸವನ್ನ ಕೊಡಿಸಲಾಗಿದೆ ಅಂತ ಆರೋಪಿಸಲಾಗಿದೆ. ಜನವರಿ 2024ರಲ್ಲಿ ದಾಳಿಯನ್ನ ನಡೆಸಿದಾಗ ತನಿಖಾಧಿಕಾರಿಗಳಿಗೆ ತಿದ್ದಿದ OMR ಶೀಟ್ಗಳು ಮತ್ತು ಅಭ್ಯರ್ಥಿಗಳನ್ನ ಶಿಫಾರಸು ಮಾಡಿ ರಾಜಕಾರಣಿಗಳು ಕಳುಹಿಸಿದ ವಾಟ್ಸಾಪ್ ಮೆಸೇಜ್ಗಳಂತಹ ಪ್ರಬಲ ಸಾಕ್ಷ್ಯಗಳು ಸಹ ಸಿಕ್ಕಿವೆ. ಈ ಮೆಸೇಜ್ಗಳನ್ನ ನಂಜೇಗೌಡರೇ ಫಾರ್ವರ್ಡ್ ಮಾಡಿದ್ರು ಅಂತ ಸಹ ಹೇಳಲಾಗ್ತಾಗಿದೆ. ಈ ಹಗರಣದಿಂದ 1.5 ಕೋಟಿ ರೂಪಾಯಿಗೂ ಹೆಚ್ಚು ಅಕ್ರಮ ಹಣ ಸಂಪಾದನೆಯಾಗಿದ್ದು, ಅದರಲ್ಲಿ 80 ಲಕ್ಷ ರೂಪಾಯಿ ನೇರವಾಗಿ ನಂಜೇಗೌಡರಿಗೆ ಸಂದಾಯವಾಗಿದೆ ಅಂತ ಇಡಿ ಹೇಳಿದೆ. ಇತ್ತೀಚೆಗೆ ಜುಲೈ 2025ರಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ 1 ಕೋಟಿ 32 ಲಕ್ಷ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಇಡಿ ಜಪ್ತಿ ಮಾಡಿದೆ. ಇನ್ನು ವಿವಾದಗಳು ಇಲ್ಲಿಗೆ ನಿಲ್ಲೋದಿಲ್ಲ ಸ್ನೇಹಿತರೆ. ಮಾಲೂರು ಭೂ ಮಂಜೂರಾತಿ ಸಮಿತಿಯ ಅಧ್ಯಕ್ಷರಾಗಿದ್ದಾಗ ನಕಲಿ ದಾಖಲೆಗಳನ್ನ ಬಳಸಿ ಅನರ್ಹರಿಗೆ ಸುಮಾರು 150 ಕೋಟಿ ರೂಪಾಯಿ ಮೌಲ್ಯದ ಸರ್ಕಾರಿ ಭೂಮಿಯನ್ನ ಅಕ್ರಮವಾಗಿ ಮಂಜೂರು ಮಾಡಿದ್ದಾರೆ ಎಂಬ ಆರೋಪದ ಬಗ್ಗೆಯೂ ತನಿಖೆ ನಡೆದಾಗಿದೆ. ಈ ತನಿಖೆ ಮುಂದುವರಿಸಲು ಕರ್ನಾಟಕ ಹೈಕೋರ್ಟ್ ಕೂಡ ಹಸಿರು ನಿಶಾನೆಯನ್ನ ತೋರಿದೆ. ಅವರೇ ಸಲ್ಲಿಸಿದ ಚುನಾವಣಾ ಅಫಿಡವಿಟ್ ನೋಡಿದ್ರೂ ಕೂಡ ಆತಂಕಕಾರಿ ಚಿತ್ರಣ ಕಾಣಸಿಗುತ್ತೆ. 2023ರ ಅಫಿಡವಿಟ್ನಲ್ಲಿ ಅವರ ಮೇಲೆ 4 ಕ್ರಿಮಿನಲ್ ಕೇಸ್ಗಳು ಬಾಕಿ ಇರೋದಾಗಿ ಉಲ್ಲೇಖವಾಗಿದೆ. ಇದರಲ್ಲಿ ವಂಚನೆಗಾಗಿ ನಕಲಿ ದಾಖಲೆ ಸೃಷ್ಟಿ, ಐಪಿಸಿ ಸೆಕ್ಷನ್ 468 ಮತ್ತು ವಂಚನೆ ಅಡಿ ಐಪಿಸಿ ಸೆಕ್ಷನ್ 420 ಮತ್ತು ಕ್ರಿಮಿನಲ್ ಪಿತೂರಿ ಐಪಿಸಿ ಸೆಕ್ಷನ್ 120 ಬಿ ನಂತಹ ಗಂಭೀರ ಆರೋಪಗಳಿವೆ. ಇದಲ್ಲದೆ ಒಂದು ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಅವರು ಶಿಕ್ಷೆಗೂ ಗುರಿಯಾಗಿದ್ದಾರೆ. ಹೀಗೆ ಬೇರೆ ಬೇರೆ ಏಜೆನ್ಸಿಗಳಿಂದ ಗಂಭೀರ ಆರೋಪಗಳು ಸತತವಾಗಿ ಕೇಳಿ ಬರ್ತಾಗಿರೋದು ಅವರ ಸುತ್ತ ಒಂದು ಅನುಮಾನದ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಅವರ 2023ರ ಕಿರಿದಾದ ಗೆಲುವು ರಾಜಕೀಯ ವಿರೋಧಿಗಳಿಗೆ ತಕ್ಷಣವೇ ಕಾನೂನು ಹೋರಾಟಕ್ಕೆ ಇಳಿಯಲು ಒಂದು ಪ್ರಬಲ ಕಾರಣವಾಗುತ್ತೆ. ಸರಿ, ಹಾಗಾದ್ರೆ ಮಾಲೂರಿನ ಮತ ಎಣಿಕೆ ಕೇಂದ್ರದಲ್ಲಿ ಅಂದು ನಡೆದಿದ್ದಾದ್ರೂಗೇನು? ಹೈಕೋರ್ಟ್ ಈ ತೀರ್ಪು ಕೊಟ್ಟಿದ್ದು ಯಾವುದೇ ಊಹೆ ಮೇಲೆ ಅಲ್ಲ ಸ್ನೇಹಿತರೆ. ಬಿಜೆಪಿಯ ಅಭ್ಯರ್ಥಿ ಮಾಡಿದ ನಿರ್ದಿಷ್ಟ ಮತ್ತು ಗಂಭೀರವಾದ ಆರೋಪಗಳನ್ನ ಚುನಾವಣಾ ಅಧಿಕಾರಿಗಳು ಸುಳ್ಳು ಅಂತ ಸಾಬೀತುಪಡಿಸಲು ವಿಫಲರಾದ್ರು. ಅವರು ಯಾಕೆ ವಿಫಲರಾದ್ರು ಅನ್ನೋದೇ ಈ ಕಥೆಯ ಅತ್ಯಂತ ಆಘಾತಕಾರಿ ಭಾಗ. ಬನ್ನಿ, ಆ ಪ್ರಮುಖ ಆರೋಪಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೇದು ಬಲವಂತದ ಸಹಿ. ಚುನಾವಣಾ ನಿಯಮ 66A ಪ್ರಕಾರ ಇವಿಎಂಗಳನ್ನ ತೆರೆಯುವ ಮುನ್ನ ಏಜೆಂಟರಿಂದ ಬಲವಂತವಾಗಿ ಫಾರ್ಮ್ಗಳಿಗೆ ಸಹಿ ಹಾಕಿಸಿಕೊಳ್ಳಲಾಗಿದೆ. ಇದು ಇಡೀ ಪರಿಶೀಲನಾ ಪ್ರಕ್ರಿಯೆಯನ್ನೇ ಬುಡಮೇಲು ಮಾಡಿದಂತೆ ಆಗುತ್ತೆ. ಇನ್ನು ಎರಡನೇದು ಪ್ರಮುಖ ಫಾರ್ಮ್ನಲ್ಲಿ ಸಹಿ ನಾಪತ್ತೆ. ಫಾರ್ಮ್ 17C Part 2 ಇದು ಪ್ರತಿ ಇವಿಎಂನ ಅಂತಿಮ ಮತಗಳ ಲೆಕ್ಕಾಚಾರದ ದಾಖಲೆ. ಇದರ ಮೇಲೆ ಅಭ್ಯರ್ಥಿಯ ಏಜೆಂಟರ ಸಹಿಯಿಲ್ಲ ಅಂದ್ರೆ ಆ ಮಷೀನ ಎಣಿಕೆಯನ್ನ ಅವರು ಪರಿಶೀಲಿಸಿಲ್ಲ ಎಂದೇ ಅರ್ಥವಾಗುತ್ತೆ. ಇನ್ನು ಮೂರನೇದು ಮರು ಎಣಿಕೆ ಮನವಿ ನಿರ್ಲಕ್ಷ್ಯ. ಅತ್ಯಂತ ಕಡಿಮೆ ಅಂತರ ಇದ್ದಾಗ ಮರು ಎಣಿಕೆಗೆ ಕೇಳುವುದು ಸಾಮಾನ್ಯ. ಆದರೆ ಬಿಜೆಪಿ ಅಭ್ಯರ್ಥಿ ಮಾಡಿದ ಮನವಿಯ ಬಗ್ಗೆ ಚುನಾವಣಾಧಿಕಾರಿ ಯಾವುದೇ ಅಧಿಕೃತ ಆದೇಶವನ್ನ ಹೊರಡಿಸಿಲ್ಲ. ಇನ್ನು ನಾಲ್ಕನೇದು ಅನಧಿಕೃತ ವ್ಯಕ್ತಿಗಳ ಪ್ರವೇಶ.
ಮತ ಎಣಿಕೆ ಕೇಂದ್ರದಲ್ಲಿ ಅನಧಿಕೃತ ವ್ಯಕ್ತಿಗಳು ಓಡಾಡ್ತಾ ಇದ್ರು ಮತ್ತು ಮತಗಳ ಲೆಕ್ಕಾಚಾರದಲ್ಲಿ ತಪ್ಪುಗಳಾಗಿವೆ ಎಂಬ ಆರೋಪಗಳು ಕೂಡ ಪ್ರಕ್ರಿಯೆಯ ಬಗ್ಗೆ ಅನುಮಾನಗಳನ್ನು ಹೆಚ್ಚಿಸಿದ್ವು. ಇವೆಲ್ಲವೂ ಗಂಭೀರ ಆರೋಪಗಳು ಸ್ನೇಹಿತರೆ. ಆದರೆ ಹೈಕೋರ್ಟ್ ಹೇಳಿದಂತೆ ಈ ಎಲ್ಲ ಆರೋಪಗಳನ್ನ ಸುಲಭವಾಗಿ ಪರಿಶೀಲಿಸಬಹುದಿತ್ತು ಅಥವಾ ಸುಳ್ಳು ಅಂತ ಸಾಬೀತುಪಡಿಸಬಹುದಿತ್ತು. ಅದಕ್ಕೆ ಬೇಕಾಗಿದ್ದು ಒಂದೇ ಒಂದು ಸಾಕ್ಷ್ಯ, ಮತ ಎಣಿಕೆಯ ಸಂಪೂರ್ಣ ವಿಡಿಯೋ ರೆಕಾರ್ಡಿಂಗ್. ಭಾರತದ ಚುನಾವಣಾ ಆಯೋಗ ನಿಯಮಗಳ ಪ್ರಕಾರ ಇಡೀ ಮತ ಎಣಿಕೆ ಪ್ರಕ್ರಿಯೆಯನ್ನ ವಿಡಿಯೋ ಮಾಡುವುದು ಕಡ್ಡಾಯವಾಗಿರುತ್ತೆ. ಇದು ಆಯ್ಕೆಯಲ್ಲ, ಪಾರದರ್ಶಕತೆಯನ್ನ ಖಚಿತಪಡಿಸಿಕೊಳ್ಳಲು ಇರುವ ಕಠಿಣ ನಿಯಮ. ಆ ವಿಡಿಯೋ ಟೈಮ್ ಸ್ಟಾಂಪ್ ಸಮೇತ ಆ ಕೋಣೆಯೊಳಗೆ ಏನಾಯಿತು ಎಂಬುದಕ್ಕೆ ಅಂತಿಮ ದಾಖಲೆಯಾಗಿರುತ್ತೆ. ಆದರೆ ಕೋರ್ಟ್ ಈ ಸಾಕ್ಷಿಯನ್ನ ಹಾಜರುಪಡಿಸಲು ಹೇಳಿದಾಗ ಜಿಲ್ಲಾ ಚುನಾವಣಾ ಅಧಿಕಾರಿ ಅದನ್ನ ನೀಡಲು ವಿಫಲರಾದರು. ಕೋರ್ಟ್ ಹೇಳೋ ಪ್ರಕಾರ ಹಲವಾರು ಬಾರಿ ಸಮನ್ಸ್ ನೀಡಿದ್ರೂ ವಿಡಿಯೋ ರೆಕಾರ್ಡಿಂಗ್ಗಳನ್ನ ಪಡೆಯಲು ಎಲ್ಲಾ ಪ್ರಯತ್ನಗಳು ವ್ಯರ್ಥವಾಗಿವೆ. ಇದಕ್ಕೆ ಮೂರನೇ ವ್ಯಕ್ತಿ ಅಥವಾ ಪೂರೈಕೆದಾರರ ಮೇಲೆ ದೂರಿ ಡಿಇಒ ನೀಡಿದ ಸಬೂಬನ್ನ ಕೋರ್ಟ್ ಒಪ್ಪಿಕೊಳ್ಳಿಲ್ಲ. ಈ ವೈಫಲ್ಯವೇ ತೀರ್ಪಿನ ಮುಖ್ಯ ಆಧಾರ ಸ್ತಂಭವಾಗಿತ್ತು. ಪ್ರಮುಖ ಸಾಕ್ಷ್ಯವೇ ಇಲ್ಲದಿರೋದ್ರಿಂದ ಅರ್ಜಿದಾರರ ಆರೋಪಗಳನ್ನು ತಳ್ಳಿಹಾಕಲು ನ್ಯಾಯಾಲಯಕ್ಕೆ ಸಾಧ್ಯವಾಗಲಿಲ್ಲ. ಪಾರದರ್ಶಕತೆಯ ಕೊರತೆಯಿಂದಾಗಿ ಇಡೀ ಪ್ರಕ್ರಿಯೆ ನಂಬಿಕೆಗೆ ಅರ್ಹವಲ್ಲ ಅಂತ ಪರಿಗಣಿಸಲಾಯಿತು. ಅಕ್ರಮ ನಡೆದಿದೆ ಅಂತ ಕೋರ್ಟ್ ನೇರವಾಗಿ ಹೇಳಿಲ್ಲ. ಆದರೆ ಪ್ರಕ್ರಿಯೆಯು ಎಷ್ಟು ದೋಷಪೂರಿತ ಮತ್ತು ಅಪಾರದರ್ಶಕವಾಗಿತ್ತು ಅಂದರೆ ಬಂದ ಫಲಿತಾಂಶವನ್ನ ನಂಬಲು ಸಾಧ್ಯವಿಲ್ಲ ಅಂತ ತೀರ್ಪನ್ನ ನೀಡಿದೆ. ಈ ಲೋಪದ ಗಂಭೀರತೆಯನ್ನ ಎತ್ತಿ ತೋರಿಸುತ್ತಾ ಈ ವೈಫಲ್ಯಕ್ಕಾಗಿ ಜಿಲ್ಲಾ ಚುನಾವಣಾ ಅಧಿಕಾರಿಯ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಚುನಾವಣಾ ಆಯೋಗಕ್ಕೆ ನ್ಯಾಯಾಲಯ ನಿರ್ದೇಶನವನ್ನು ನೀಡಿದೆ. ಹಾಗಾದ್ರೆ ಈಗ ಮುಂದೆ ಏನಾಗುತ್ತೆ? ಕೋರ್ಟ್ ಆದೇಶ ಜಾರಿಗೆ ಬಂದ 4 ವಾರಗಳೊಳಗೆ ಮರು ಎಣಿಕೆ ನಡೆಸುವಂತೆ ಸೂಚಿಸಿದೆ. ಒಂದು ವಿಷಯ ಸ್ಪಷ್ಟವಾಗಿರಬೇಕು, ಮರು ಎಣಿಕೆ ಅಂದ್ರೆ ಹೊಸದಾಗಿ ಚುನಾವಣೆ ನಡೆಸೋದಲ್ಲ. ಈಗಾಗಲೇ ಇವಿಎಂಗಳಲ್ಲಿ ಸಂಗ್ರಹವಾಗಿರುವ ಮತಗಳನ್ನ ಮತ್ತೊಮ್ಮೆ ಎಚ್ಚರಿಕೆಯಿಂದ ಎಣಿಕೆ ಮಾಡೋದು. ಮರು ಎಣಿಕೆಯಲ್ಲಿ ನಂಜೇಗೌಡರ ಗೆಲುವು ದೃಢಪಟ್ಟರೆ ಅವರು ಶಾಸಕರಾಗಿ ಮುಂದುವರಿತಾರೆ. ಒಂದು ವೇಳೆ ಬಿಜೆಪಿಯ ಕೆಎಸ್ ಮಂಜುನಾಥ್ ಗೌಡ ಗೆದ್ದಿದ್ದಾರೆ ಅಂತ ತಿಳಿದು ಬಂದ್ರೆ ಅವರನ್ನ ಮಾಲೂರಿನ ಹೊಸ ಶಾಸಕ ಅಂತ ಘೋಷಿಸಲಾಗುತ್ತೆ. ಸದ್ಯಕ್ಕೆ ಮರು ಚುನಾವಣೆಯ ಪ್ರಸ್ತಾಪ ಇಲ್ಲ ಸ್ನೇಹಿತರೆ. ಆದರೆ ಇದಕ್ಕೆಲ್ಲ ಮೊದಲು ನಂಜೇಗೌಡರ ಬಳಿ ಒಂದು ಕಾನೂನು ಅವಕಾಶವಿದೆ. ಸುಪ್ರೀಂ ಕೋರ್ಟ್ 30 ದಿನಗಳ ತಡೆಯಾಜ್ಞೆ ಸಂವಿಧಾನದ 136ನೇ ವಿಧಿಯ ಅಡಿಯಲ್ಲಿ ಮೇಲ್ಮನವಿ ಸಲ್ಲಿಸಲು ಅವರಿಗೆ ಸಮಯ ನೀಡಲಾಗಿದೆ. ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶಕ್ಕೆ ತಡೆ ನೀಡಬಹುದು, ಅದನ್ನ ಎತ್ತಿ ಹಿಡಿಯಲೂಬಹುದು ಅಥವಾ ಸಂಪೂರ್ಣವಾಗಿ ರದ್ದುಗೊಳಿಸಬಹುದು. ಈ ಮೇಲ್ಮನವಿಗೆ ಎರಡು ಉದ್ದೇಶಗಳಿವೆ. ಒಂದು, ಕಾನೂನುಬದ್ಧವಾಗಿ ತಮ್ಮನ್ನ ತಾವು ಸಮರ್ಥಿಸಿಕೊಳ್ಳೋದು. ಇನ್ನೊಂದು ಪ್ರಮುಖ ರಾಜಕೀಯ ತಂತ್ರ ಅಂದ್ರೆ ವಿಳಂಬ.
ಸುಪ್ರೀಂ ಕೋರ್ಟಿನಲ್ಲಿ ಮೇಲ್ಮನವಿ ಇತ್ಯರ್ಥವಾಗಲು ತಿಂಗಳುಗಳು ಅಥವಾ ವರ್ಷಗಳೇ ಕಳೆಯಬಹುದು. ಅಲ್ಲಿಯವರೆಗೆ ಹೈಕೋರ್ಟಿನ ಮರು ಎಣಿಕೆ ಆದೇಶ ಸ್ಥಗಿತಗೊಳ್ಳುತ್ತೆ ಮತ್ತು KY. ನಂಜೇಗೌಡರು ಮಾಲೂರಿನ ಶಾಸಕರಾಗಿಯೇ ಮುಂದುವರಿತಾರೆ. ಈ ತೀರ್ಪಿನ ಪರಿಣಾಮ ಕೇವಲ ಮಾಲೂರಿಗೆ ಸೀಮಿತವಾಗಿಲ್ಲ ಸ್ನೇಹಿತರೆ. ಒಂದು ವೇಳೆ ಮರು ಎಣಿಕೆ ಬಿಜೆಪಿಯ ಪರವಾದರೆ 2023ರಲ್ಲಿ 135 ಸ್ಥಾನಗಳೊಂದಿಗೆ ಅಧಿಕಾರಕ್ಕೆ ಬಂದ ಕರ್ನಾಟಕದ ಕಾಂಗ್ರೆಸ್ಗೆ ಇದು ದೊಡ್ಡ ಮಾನಸಿಕ ಹೊಡೆತವನ್ನ ನೀಡಲಿದೆ. ಆದರೆ ಅತ್ಯಂತ ಕುತೂಹಲಕಾರಿ ವಿಷಯ ಏನು ಅಂದ್ರೆ, ಈ ಪ್ರಕರಣವು ರಾಷ್ಟ್ರಮಟ್ಟದ ಚರ್ಚೆಗೆ ಹೇಗೆ ಪುಷ್ಟಿ ನೀಡುತ್ತೆ ಎಂಬುದು. ಇಲ್ಲಿ ಈ ಕತೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಇಬ್ಬಾಯಿ ಕತ್ತಿಯಾಗುತ್ತೆ. ಒಂದೆಡೆ ತಮ್ಮ ಶಾಸಕರ ಗೆಲುವು ಅಸಿಂಧುವಾಗಿರುವುದು ಕಾಂಗ್ರೆಸ್ಗೆ ಸ್ಪಷ್ಟ ರಾಜಕೀಯ ಮುಜುಗರವಾದರೆ, ಕಾಂಗ್ರೆಸ್ಸಿನವರೇ ಅಕ್ರಮ ಎಸಗಿದ್ದಾರೆ ಅಂತ ಬಿಜೆಪಿ ಅದನ್ನ ಪ್ರಚಾರ ಮಾಡಲು ಬಳಸಿಕೊಳ್ಳುತ್ತೆ. ಆದರೆ ಇನ್ನೊಂದೆಡೆ ತೀರ್ಪಿಗೆ ಕಾರಣವಾದ ಅಂಶವು ಕಾಂಗ್ರೆಸ್ಗೆ ಒಂದು ಪ್ರಬಲ ಅಸ್ತ್ರವನ್ನ ನೀಡುತ್ತೆ. ಹಲವು ತಿಂಗಳುಗಳಿಂದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗ ಮತ್ತು ಬಿಜೆಪಿ ವಿರುದ್ಧ ವೋಟ್ ಚೋರಿಯ ಆರೋಪವನ್ನ ಮಾಡ್ತಾಗಿದ್ದಾರೆ. ಪ್ರಜಾಸತ್ತಾತ್ಮಕ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ ಅಂತ ಅವರು ಪದೇ ಪದೇ ಹೇಳ್ತಾಗಿದ್ದಾರೆ. ಇಲ್ಲಿಯವರೆಗೆ ಇವೆಲ್ಲವೂ ರಾಜಕೀಯ ಆರೋಪಗಳಾಗಿದ್ವು. ಆದರೆ ಮಾಲೂರಿನ ಪ್ರಕರಣವು ಕಾಂಗ್ರೆಸ್ಗೆ ಹೊಸದೊಂದನ್ನ ನೀಡಿದೆ. ಅದೇನು ಅಂದ್ರೆ, ಚುನಾವಣಾ ಯಂತ್ರವು ತನ್ನದೇ ಆದ ಕಡ್ಡಾಯ ಪಾರದರ್ಶಕತೆಯ ನಿಯಮಗಳನ್ನ ಪಾಲಿಸುವಲ್ಲಿ ವಿಫಲವಾಗಿದೆ ಎಂಬುದಕ್ಕೆ ನ್ಯಾಯಾಲಯದಿಂದಲೇ ಸಿಕ್ಕ ಒಂದು ಮಾನ್ಯತೆ. ಅವರು ಈಗ ನೋಡಿ, ಅಧಿಕಾರಿಗಳು ನಿಯಮವನ್ನ ಪಾಲಿಸ್ತಿಲ್ಲ ಅಂತ ನ್ಯಾಯಾಲಯವೇ ಒಪ್ಪಿಕೊಂಡಿದೆ, ನಾವು ಹೇಳ್ತಾ ಇರೋದು ಇದನ್ನೇ ಅಂತ ವಾದಿಸಬಹುದು. ಹೀಗೆ ಒಂದು ಸ್ಥಳೀಯ ರಾಜಕೀಯ ಸೋಲು ಅಥವಾ ರಾಷ್ಟ್ರೀಯ ವಾದಕ್ಕೆ ಒಂದು ಸಾಕ್ಷ್ಯವಾಗಿ ಪರಿವರ್ತನೆಯಾಗುತ್ತೆ. ಬಿಜೆಪಿ ಏನಾದರೂ ಕಾಂಗ್ರೆಸ್ ಶಾಸಕರ ಗೆಲುವು ರದ್ದಾದ ಬಗ್ಗೆ ಮಾತನಾಡಿದ್ರೆ ಕಾಂಗ್ರೆಸ್ ಅದು ಯಾಕೆ ರದ್ದಾಯಿತು ಅಂತ ಅದರ ವ್ಯವಸ್ಥೆಯ ವೈಫಲ್ಯದ ಬಗ್ಗೆ ಮಾತನಾಡುತ್ತೆ. ಕೊನೆಯದಾಗಿ, ಮಾಲೂರಿನ ಪ್ರಕರಣ ಒಬ್ಬ ರಾಜಕಾರಣಿ ಅಥವಾ ಒಂದು ಕ್ಷೇತ್ರದ ಬಗ್ಗೆ ಅಲ್ಲ ಸ್ನೇಹಿತರೆ, ಇದು ಭಾರತದ ಚುನಾವಣಾ ಪ್ರಕ್ರಿಯೆಯ ಆರೋಗ್ಯದ ಬಗ್ಗೆ ಮೂಲಭೂತ ಪ್ರಶ್ನೆಗಳನ್ನ ಎತ್ತಿ ಹಿಡಿಯುತ್ತೆ. ಜಿಲ್ಲಾ ಚುನಾವಣಾ ಅಧಿಕಾರಿಯನ್ನ ಶಿಕ್ಷಿಸಲು ಹೈಕೋರ್ಟ್ ನೀಡಿರುವ ನಿರ್ದೇಶನ ಹೊಣೆಗಾರಿಕೆಯನ್ನ ಸ್ಥಾಪಿಸುವ ನಿಟ್ಟಿನಲ್ಲಿ ಒಂದು ಪ್ರಮುಖ ಹೆಜ್ಜೆ. ಇದು ರಾಷ್ಟ್ರೀಯ ಪ್ರಕ್ರಿಯೆಯ ಸಮಗ್ರತೆಯನ್ನ ಕಾಪಾಡಲು ಸ್ಥಳೀಯ ಅಧಿಕಾರಿಗಳ ಮೇಲಿರುವ ಅಗಾಧವಾದ ಜವಾಬ್ದಾರಿಯನ್ನ ತೋರಿಸುತ್ತೆ. ಭಾರತದ ಚುನಾವಣಾ ವ್ಯವಸ್ಥೆಯ ಶಕ್ತಿ ಇರುವುದೇ ಸ್ಥಳೀಯ ಬೂತ್ ಮಟ್ಟದ ಕಾರ್ಯನಿರ್ವಹಣೆಯಲ್ಲಿ. ಆದರೆ ಅದರ ದೌರ್ಬಲ್ಯವೂ ಇಲ್ಲೇ ಇದೆ. ಜಿಲ್ಲಾ ಮಟ್ಟದಲ್ಲಿ ಒಬ್ಬ ಅಧಿಕಾರಿಯ ವೈಫಲ್ಯ ಇಡೀ ಫಲಿತಾಂಶದ ಮೇಲಿನ ಸಾರ್ವಜನಿಕ ನಂಬಿಕೆಯನ್ನೇ ಅಲುಗಾಡಿಸಬಹುದು. ಕಡ್ಡಾಯ ವಿಡಿಯೋಗ್ರಫಿ, ಫಾರ್ಮ್ 17C ಮೇಲೆ ಸರಿಯಾದ ಸಹಿ, ಇವೆಲ್ಲವೂ ಕೇವಲ ಕಾಗದದ ನಿಯಮಗಳಲ್ಲ ಸ್ನೇಹಿತರೆ, ಅವು ಚುನಾವಣಾ ನಂಬಿಕೆಯ ಬುನಾದಿ ಎಂಬುದನ್ನ ಈ ತೀರ್ಪು ಬಲವಾಗಿ ನೆನಪಿಸುತ್ತೆ.
ಇವುಗಳನ್ನ ನಿರ್ಲಕ್ಷಿಸಿದಾಗ ಇಡೀ ಫಲಿತಾಂಶವೇ ಅನುಮಾನಾಸ್ಪದವಾಗುತ್ತೆ. ಇದು ನಮ್ಮ ಮುಂದೆ ಒಂದು ನಿರ್ಣಾಯಕ ಪ್ರಶ್ನೆಯನ್ನ ಇಡುತ್ತೆ. ಮಾಲೂರಿನ ಪ್ರಕರಣ ಕೇವಲ ಆಡಳಿತಾತ್ಮಕ ವೈಫಲ್ಯದ ಒಂದು ಉದಾಹರಣೆ ಅಲ್ಲ, ಇದು ಭಾರತದ ಪ್ರಜಾಪ್ರಭುತ್ವವನ್ನ ರಕ್ಷಿಸುವ ಸಂಸ್ಥೆಗಳನ್ನ ಕಾಡುತ್ತಿರುವ ಆಳವಾದ ಸಮಸ್ಯೆಯ ಲಕ್ಷಣವಾಗಿರಬಹುದಾ? ಈ ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ತಾಗಿದ್ದಂತೆ ಇದರ ಉತ್ತರ ದೇಶದ ಪ್ರತಿಯೊಬ್ಬ ಮತದಾರನ ಮೇಲೂ ಪರಿಣಾಮವನ್ನ ಬೀರಲಿದೆ. ಈ ಇಡೀ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಮಾಲೂರಿನಲ್ಲಿ ಮರು ಎಣಿಕೆ ಆಗಬೇಕೇ ಅಥವಾ ನಂಜೇಗೌಡರ ಮೇಲ್ಮನವಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಜಯ ಸಿಗುತ್ತಾ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.